Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ಶುಭ ಸಂದೇಶದಲ್ಲಿ ಯೇಸುಸ್ವಾಮಿ ಪವಿತ್ರಾತ್ಮರಿಂದ ಹರ್ಷಾವೇಶಗೊಂಡು, ಪಿತನೇ, ಭೂಸ್ವರ್ಗಗಳ ಒಡೆಯನೇ, ಈ ವಿಷಯಗಳನ್ನು ಜ್ಞಾನಿಗಳಿಗೂ ಮೇಧಾವಿಗಳಿಗೂ ಮರೆಮಾಡಿ ಮಕ್ಕಳಂಥವರಿಗೆ ನೀವು ಶ್ರುತಪಡಿಸಿದ್ದೀರಿ, ಇದಕ್ಕಾಗಿ ನಿಮ್ಮನ್ನು ವಂದಿಸುತ್ತೇನೆ. ಹೌದು ಪಿತನೇ, ಇದೇ ನಿಮ್ಮ ಸುಪ್ರೀತ ಸಂಕಲ್ಪ ಎಂದು ಪಿತನ ಪಿತನಿಗೆ ವಂದನೆಯನ್ನು ಸಲ್ಲಿಸೋದನ್ನು ಕೇಳ್ ಕಾಣ್ತೇವೆ. ಪ್ರಿಯರೇ, ಈ ಲೋಕದ ಜ್ಞಾನಿಗಳಿಗೆ, ಮೇಧಾವಿಗಳಿಗೆ, ತಮ್ಮ ಸ್ವಂತ ಜ್ಞಾನವನ್ನು ಬುದ್ಧಿಯನ್ನು ಅವಲಂಬಿಸುವವರಿಗೆ, ಲೋಕದ ಜ್ಞಾನದಲ್ಲೇ ಭರವಸೆ ಇಡುವವರಿಗೆ ಯೇಸುಕ್ರಿಸ್ತರು ಶಿಲುಬೆಯಲ್ಲಿ ಸಕಲ ಮಾನವರ ವಿಮೋಚನೆಗಾಗಿ ಬಲಿಯಾದರು, ಅವರು ನಮ್ಮ ರಕ್ಷಕರಾಗಿದ್ದಾರೆ, ವಿಮೋಚಕರಾಗಿದ್ದಾರೆ ಎಂಬ ಸತ್ಯ ಅವರಿಗೆ ಖಂಡಿತ ಅದು ಹುಚ್ಚುತನ ಎಂದು ಕಾಣಿಸುತ್ತದೆ. ಯೇಸುಕ್ರಿಸ್ತರು ಅಂದು ತಮ್ಮ ಶಿಷ್ಯರನ್ನು ಆಯ್ಕೆ ಮಾಡುವಾಗಲೂ ಧರ್ಮಶಾಸ್ತ್ರದ ಪಾಂಡಿತ್ಯ ಇರುವ, ಈ ಲೋಕದ ಉನ್ನತ ಜ್ಞಾನವಿರುವ, ಪದವಿ ಇರುವ ಪರಿಸಾಯರನ್ನು ಮತ್ತು ಧರ್ಮಶಾಸ್ತ್ರಿಗಳನ್ನು ಆಯ್ಕೆ ಮಾಡಲಿಲ್ಲ. ಬದಲಾಗಿ ಸಾಮಾನ್ಯ ಜನರಲ್ಲಿ ಮೀನು ಹಿಡಿಯುವ ಬೆಸ್ತರನ್ನು, ಪೇತ್ರ, ಯಾಕೋಬ, ಅಂದ್ರೇಯ, ಯೌವಾನ ಇಂಥವರನ್ನು ಮತ್ತು ಅವರನ್ನು ಹಂಬಲಿಸಿ ಹುಡುಕುವ ನತಾನಾಯೇಲ್, ಫಿಲಿಪ್ಪ ಇರ್ಬೋದು, ಅಥವಾ ಜನರಿಂದ ತಿರಸ್ಕಲ್ಪಟ್ಟು ನನ್ನನ್ನು ಹಿಂಬಾಲಿಸು ಬಾ ಎಂದು ಕರೆದ ತಕ್ಷಣ ಎದ್ದು ಬರುವ ಸುಂಕ ವಸೂಲಿ ಮಾಡುತ್ತಿರುವವರನ್ನು ಯೇಸು ಕರೆದ್ರು. ಕಾರಣ, ಅವರು ಯೇಸುವಿನ ಮಾತಿಗೆ, ಕರೆಗೆ ತಕ್ಷಣ ಹೋಗೊಟ್ರು. ಯೇಸುವನ್ನು ಹಿಂಬಾಲಿಸಲು ಅವರು ಹಿಂಬಾಲ್ ಹಿಂಜರಿಯಲಿಲ್ಲ. ಸಣ್ಣ ಮಕ್ಕಳು ತಮ್ಮ ತಂದೆ ತಾಯಿ ಹೇಳುವುದೇ ಸತ್ಯ ಎಂದು ನಂಬುವಂತೆ ಈ ಶಿಷ್ಯರು ನಂಬಿದ್ರು, ಯೇಸುವನ್ನು ಅವಲಂಬಿಸಿದ್ರು, ಹಿಂಬಾಲಿಸಿದ್ರು. ಹೌದು ಪ್ರಿಯರೇ, ಪವಿತ್ರಾತ್ಮರು ನಮ್ಮ ಒಳಗಿರುವ ಆತ್ಮಕ್ಕೆ ಯೇಸುಕ್ರಿಸ್ತರನ್ನು ಪ್ರಕಟಪಡಿಸಿಕೊಡ್ತಾರೆ. ಆದರೆ ಇವತ್ತು ನಮ್ಮಲ್ಲಿ ಇವತ್ತು ಗುಣ ಇರಬೇಕು. ಯಾವ ಗುಣಗಳು ಇರಬೇಕು ಅಂತ ಹೇಳಿದರೆ ನಮ್ಮಲ್ಲಿ ದೀನತೆ ಬೇಕು, ನಮ್ಮಲ್ಲಿ total dependence, total trust on Jesus Christ. ದೇವರ ಮಾತಿನಲ್ಲಿ, ಯೇಸು ಕ್ರಿಸ್ತರಲ್ಲಿ ನಮಗೆ ವಿಶ್ವಾಸ ಬೇಕು, ನಂಬಿಕೆ ಬೇಕು. ಯಾರು ಯೇಸು ಕ್ರಿಸ್ತರನ್ನು ಹಸಿದು ಹುಡುಕುತ್ತಾರೋ, ನನಗೆ ದೇವರನ್ನು ಅರಿತುಕೊಳ್ಬೇಕು ಅಂತೇಳಿ ಹುಡುಕ್ತಾರೋ, ತಮ್ಮನ್ನೇ ತಾವು ತಗ್ಗಿಸಿಕೊಂಡು ಸಮರ್ಪಿಸಿಕೊಡ್ತಾರೋ ಅಂಥವರಿಗೆ ಖಂಡಿತ ಯೇಸು ತಮ್ಮನ್ನೇ ತಾವು ಪ್ರಕಟಪಡಿಸಿಕೊಡ್ತಾರೆ. ಯೇಸು ಕ್ರಿಸ್ತರೇ ದೇವರ ಜ್ಞಾನವಾಗಿದ್ದಾರೆ, ಯೇಸು ಕ್ರಿಸ್ತರೇ ದೇವರ ಶಕ್ತಿಯಾಗಿದ್ದಾರೆ, ಯೇಸು ಕ್ರಿಸ್ತರೇ ದೇವರ ನೀತಿಯಾಗಿದ್ದಾರೆ, ಯೇಸು ಕ್ರಿಸ್ತರೇ ಮುಂದಿನ ಮಹಿಮೆಯ ನಿರೀಕ್ಷೆಗೆ ಆಧಾರವಾಗಿದ್ದಾರೆ. ಪ್ರಿಯರೇ, ಶುಭ ಸಂದೇಶವನ್ನು ಆಲಿಸಿ ಆಲಿಸಿ ಸ್ವರ್ಗ ಸಾಮ್ರಾಜ್ಯದ ಈ ಸತ್ಯಗಳನ್ನು ಮಕ್ಕಳಂತೆ ನಾವು ಸ್ವೀಕಾರ ಮಾಡಲು ನಮಗೆ ಪವಿತ್ರಾತ್ಮರು ಸಹಾಯ ಮಾಡ್ತಾರೆ. ಯೇಸು ನಮ್ಮ ಕುರಿತಾಗಿ ಇವತ್ತು ಹರ್ಷಗೊಳ್ಬೇಕು. ನಾವು ಯಾವಾಗ ಮಾನಸಾಂತರಗೊಳ್ತೇವೋ, ನಾವು ದೇವರ ಮಕ್ಕಳಾಗ್ತೇವೋ, ಯೇಸು ಕ್ರಿಸ್ತರನ್ನು ಅರಿತುಕೊಳ್ತೇವೋ, ಪಿತದೇವರನ್ನು ಅರಿತುಕೊಳ್ತೇವೋ, ಅವರ ಪ್ರೀತಿ, ನೀತಿ, ತ್ಯಾಗವನ್ನು, ಖಂಡಿತ ಸ್ವರ್ಗದಲ್ಲಿ ನಮ್ಮ ಕುರಿತಾಗಿ ಆನಂದ ಉಂಟಾಗುವುದು. ಆಮೇನ್. Praise the Lord.